ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಕಾಂಟೆಂಟ್ ಇವತ್ತು ನಿಮಗೆ ಗೊತ್ತಿರ್ಬೋದು ಏನು ವಿಚಾರ ಅಂತಂದರೆ, ಕೆಲವೊಂದು ದುಡ್ಡುಗಳನ್ನ ಸಾಲ ಕೊಡೋದು, ಫ್ರೆಂಡ್ಗೆ ಆಗಿರ್ಬೋದು, ರಿಲೇಷನ್ಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಸಾಲ ಕೊಡೋದು ಮತ್ತು ಅವ್ರ ಹತ್ರ ತೊಗೊಳ್ಳೋದು, ಮತ್ತು ಅವ್ರು ತೀರ್ಸೋಕ್ಕಾಗ್ದೇ ಇರೋದು, ಇದ್ರ ಬಗ್ಗೆ ಒಂದು ಸಾಲ ಕೊಟ್ಟು ಸಾಲ ತೊಗೊಳ್ಳೋದು ಇದ್ರದ್ದೊಂದು ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅನುಭವದ ಮಾತು ಒಂದು ವಿಡಿಯೋ ಮಾಡ್ತಾರೆ. ಅದರಲ್ಲಿ ಏನಪ್ಪ ಅಂತಂದರೆ, ನೀವು ಸಂಪಾದನೆ ಮಾಡ್ತೀರ ಲಕ್ಷಾಂತರ ರೂಪಾಯಿನ, ಏನು ಮಾಡ್ತೀರಾ? ಬ್ಯಾಂಕಲ್ಲಿ ಇಡ್ತೀರ. ಬ್ಯಾಂಕಲ್ಲಂತೂ ಮೋಸ ಆಗಲ್ಲ, ಇಂಟ್ರೆಸ್ಟ್ ಬೆಳೆಯುತ್ತೆ, ಇಂಟ್ರೆಸ್ಟ್ ಕೊಡ್ತಾರೆ. ಮತ್ತು FD ಮಾಡಿದ್ರೆ ಎಲ್ಲ ಇಷ್ಟು ವರ್ಷ ಅಂತ ನೀವು ಮಾಡಿಕೊಂಡ್ರೆ ತಿಂಗಳ ತಿಂಗಳ ಮನೆ ಬಂದು ಬಡ್ಡಿ ಬೀಳುತ್ತೆ, ಓಕೆನಾ? ಅದೇ ಏನಪ್ಪ ಅಂದರೆ, ರಿಲೇಷನ್ಗೆ ಆಗಿರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಗೇ ಆಗಿರ್ಬೋದು, ಫ್ರೆಂಡ್ಸ್ಗೆ ಆಗಿರ್ಬೋದು, ನೀವು ಕೊಟ್ಟದ ನೀವು ಸಾಲ ಅಂತ ಕೊಡ್ತೀರಾ. ಈಗ ಏನೋ ಒಂದು ತೊಂದರೆ ಇರ್ತದೆ, ಸಾಲ ಅಂತ ಕೊಡ್ತೀರಾ, 50,000, 10,000, 20, 1 ಲಕ್ಷ ಕಷ್ಟ ಇರುತ್ತೆ, ಕೊಡ್ತೀರಾ. ಆದರೆ ನೀವು ಕೊಟ್ಟಾಗ ನೀವು ಸಾಲವನ್ನು ಅವನು ತೀರ್ಸೋಕ್ಕಾಗ್ದೇ ಸಾಲ ತೊಗೊಂಡಿರ್ತಾನೆ, ದುಡ್ಡು ತೀರ್ಸೋಕ್ಕಾಗ್ದೇ ಇಂಥವೆಲ್ಲ ಭಾರಿ ಇರ್ತವೆ. ನೀವು ಏನು ಮಾಡ್ತೀರಾ? ಫ್ರೆಂಡ್ಸು ರಿಲೇಷನ್ ಅಂತ ನಂಬಿ ಕೊಟ್ಬಿಟ್ಟಿರ್ತೀರ. ನಿಮ್ಮ ಕಷ್ಟಕ್ಕೆ ನಿಮ್ಮ ದುಡ್ಡೇ ಇರೋದಿಲ್ಲ, ಆವಾಗ ನೀವು ಸಾಲ ಕೊಟ್ಟಿರ್ತೀರ, ಅದನ್ನ ನೀವು ತೊಗೊಳಕ್ಕೆ ಆಗಿರೋದಿಲ್ಲ, ಓಕೆನಾ? ಏನಪ್ಪ ಅಂತಂದರೆ, ನಿಮ್ಮ ಕಷ್ಟಪಟ್ಟು ದುಡಿತಿರಲ್ಲ ದುಡ್ಡು ಬ್ಯಾಂಕಲ್ಲಿ ಇಡಿ, ದಯವಿಟ್ಟು ಇಂಟ್ರೆಸ್ಟ್ಗೆ ಹಾಕಿ, ಓಕೆನಾ? ಯಾವತ್ತಿದ್ರು ನಿಮ್ಮ ಮಕ್ಕಳ ಕಾಲಕ್ಕಂತೂ ಸಿಕ್ಕೇ ಸಿಗುತ್ತೆ. ಅದು ಏನಪ್ಪ ಅಂದರೆ, ಜನಗಳಿಗೆ ಬಡ್ಡಿ ಇಂಟ್ರೆಸ್ಟ್ ಮೇಲೆ ಬಿಡ್ತೀನಿ ಜಾಸ್ತಿ ಸಿಗುತ್ತೆ ಅಂತ ಆಸೆಯಿಂದ ಹೋಗ್ತಿರಲ್ಲ, ಓಕೆನಾ? ಅವರು ಏನೋ ಒಂದು ಚೆಕ್ ಕೊಡ್ತಾರೆ, ನಾಳೆ ದಿನ ಅವ್ರು ಪರಾರಿ ಆದರೆ, ಓಕೆನಾ, ತೀರ್ಸೋಕ್ಕಾಗಲಿಲ್ಲ ಅಂತಂದರೆ ಜಗಳಗಳಾಗ್ತವೆ, ರಿಲೇಷನಲ್ಲಿ ಜಗಳ ಆಗುತ್ತೆ, ಮುಂಗೋಪ ಆಗುತ್ತೆ, ಆಮೇಲೆ ಸಂಬಂಧಗಳು ಕಿತ್ತು ಹೋಗ್ತವೆ, ಓಕೆನಾ? ಈ ರೀತಿ ಒಂದು ನಾನು ವಿಡಿಯೋ ಮಾಡ್ತಿದ್ದೀನಿ, ಎಲ್ಲ ಗಮನ ಇಟ್ಟು ಕೇಳಿ. ಯಾರು ಸಾಲವನ್ನು ಜಾಸ್ತಿ ಬಡ್ಡಿ ಸಿಗುತ್ತೆ ಅನ್ನೋದ ಅಂತ ನೀವು ಕೊಡೋಕ್ಕಂತೂ ಹೋಗಬೇಡಿ. ಅದರಿಂದ ಸ್ವಲ್ಪ ಎಚ್ಚರವಾಗಿರಿ ಅನ್ನೋದು ನನ್ನ ಆಸೆ. ನೋಡಿ, ನೀವು ರಿಲೇಷನ್ಗೆ ಆಗಿರ್ಬೋದು, ಓಕೆನಾ, ದುಡ್ಡನ್ನು ಕೊಡ್ತೀರಾ, ಕಷ್ಟಕ್ಕೆ ಅವ್ರು ತೀರ್ಸೋಕ್ಕಾಗಲಿ ಅಂದರೆ ನೀವು ಜಗಳ ಮಾಡ್ತೀರಾ, ಓಕೆನಾ? ರಿಲೇಷನ್ ಹೋಗ್ಬಿಡುತ್ತೆ, ಅಲ್ಲಿ ಜಗಳ ಆಗುತ್ತೆ, ಓಕೆನಾ? ಅದರಲ್ಲಿ ಮುಂಗೋಪನೂ ಬರ್ತವೆ, ಸಂಬಂಧ ಬಿಡೋ ಬೇಕು ಅನ್ನೋದು ಬರ್ತದೆ. ಯಾಕೆಂದರೆ ಆ ದುಡ್ಡು ವಾಪಸ್ ಅವ್ರು ಕೊಡೋಕ್ಕಾಗಲ್ಲ ಅಂದರೆ ನೀವು ಜಗಳ ಮಾಡೇ ಮಾಡ್ತೀರಾ. ಯಾಕಂದ್ರೆ ನಿಮ್ಮ ಕಷ್ಟಕ್ಕೆ ಬೇಕಲ್ಲ, ನಿಮ್ಮ ಕಷ್ಟಕ್ಕಿಲ್ಲ ಅಂತಂದರೆ, ಈಗ ಅವ್ರ ಕೈಲಿ ಕೊಡೋಕ್ಕಾಗಲ್ಲ ಅಂತಂದರೆ ಎಷ್ಟೆಲ್ಲ ಕಷ್ಟ ಅನುಭವಿಸ್ತಿದಾರೆ ಅನ್ನೋದು ನನ್ನ ಅನುಭವದ ಮಾತು. ಯಾರಿಗೇ ಆಗಿರ್ಬೋದು, ಫ್ರೆಂಡ್ಸ್ಗೆ ಆಗಿರಲಿ, ಚಿಗ್ರಿ ದೋಸ್ತು ಚಿಕ್ಕದ್ರಿಂದ ನೀವು ಪ್ರೈಮರಿ ಸ್ಕೂಲಿಂದ ಹೈಸ್ಕೂಲ್ ಕಾಲೇಜಿಂದ ಫ್ರೆಂಡ್ಸ್ ಆಗಿರ್ತಾರೆ ಒಂದು 5 ವರ್ಷ 10 ವರ್ಷ, ಓಕೆನಾ? ಪಾಪ 10 ವರ್ಷದಿಂದ ನಮ್ಮ ಜೊತೆ ಫ್ರೆಂಡ್ಸ್ ಆಗಿ ಇದ್ದಾರೆ, ಪಾಪ ಕಷ್ಟ ಇದೆ ಅನ್ನೋದು ನೀವು ಕೊಡ್ತೀರ ಅಂತ ತಗೊಳ್ಳಿ, ಓಕೆನಾ? ಅವ್ನ ಕಷ್ಟ ಕಾಲದಲ್ಲಿ ಪಾಪ ಅವ್ನು ಕೊಡ್ತಾನೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅವ್ನ ಕಷ್ಟಕ್ಕೆ ತೀರ್ಸೋಕ್ಕಾಗ್ದಾನೆ, ಕೆಲಸ ಇಲ್ದಾನೆ ಇಲ್ಲ ಅಂದಾಗ ನೀವು ಜಗಳ ಮಾಡೇ ಮಾಡ್ತೀರ ಅವ್ರ ಹತ್ರ. ಯಾಕಂದ್ರೆ ನಿಮ್ಮ ಕಷ್ಟ ಕಾಲಕ್ಕೆ ಇರೋದಿಲ್ಲ. ಕೇಳಿದಾಗ ಒಂದು ಸಲ ಸರಿ, 2 ಸಲ ಸರಿ, 10 ಸಲ ಸರಿ, ಓಕೆನಾ? ಆಗ ನೀವು ಜಗಳ ಮಾಡೇ ಮಾಡ್ತೀರಾ ನಿಮ್ಮ ದುಡ್ಡಿಗೆ ಮತ್ತು ಈಸ್ಕೊಳ್ಳಿಕ್ಕೆ, ಮತ್ತು ನೀವು ಬಲವಂತ ಮಾಡೇ ಮಾಡ್ತೀರಾ. ಅಲ್ಲಿಗೆ ಏನಪ್ಪ ಆಗುತ್ತೆ ಅನ್ನೋದಾದರೆ ಅಲ್ಲಿ ಭಾರಿ ಎಷ್ಟೋ ನಾವು ಪೇಪರ್ಲಿ ಟಿವಿಲೆಲ್ಲ ನೋಡಿದ್ದೀವಿ, ಫ್ರೆಂಡ್ಸ್ಗೆ ಬಡ್ಡಿಗೆ ದುಡ್ಡು ಕೊಟ್ಟಿರೋದು ಮತ್ತು ಅವ್ರಿಗೆ ಕಷ್ಟಕ್ಕೆ ದುಡ್ಡು ಕೊಟ್ಟಿರೋದು, ಇಸಕ್ಕಾಗ್ದೇ ಜಗಳ ಆಗಿದೆ, ಓಕೆನಾ? ಫ್ರೆಂಡ್ಸ್ಗಳೇ ಮರ್ಡ್ರ್ ಮಾಡಿರೋದು ಲಕ್ಷಾಂತರ ರೂಪಾಯಿಗೆ, ಓಕೆನಾ? ಇದು ರೀತಿ ನಡೀತಿದೆ, ಓಕೆನಾ? ಫ್ರೆಂಡ್ಸು ಚೆನ್ನಾಗಿದ್ದೇನೆ, ದುಡ್ಡು ತೊಗೊಂಡು ಇಸ್ಕೋಕ್ಕಾಗದೇ ಇಷ್ಟೆಲ್ಲ ಚಿತ್ರಹಿಂಸೆ ಮಾಡ್ತಿದ್ದಾನೆ ಅಂದಾಗ ಕೊಲೆಗಳು ನಡೀತೆ. ಮತ್ತು ಬೇರೆ ಕಡೆ ಮರ್ಡ್ರ್ ಮಾಡ್ತಾರೆ, ಹುಡುಗರನ್ನ ಕರೆಸಿ ಈ ರೀತಿ ಮಾಡಿ, ಇವೆಲ್ಲ ಹೆಚ್ಚಿಗೆ ನಡೀತಿದೆ. ಮೊನ್ನೆ ಪೇಪರ್ಲ್ಲಿ ಓದಿದ್ದು ವಿಚಾರ ಇದು. ಫ್ರೆಂಡ್ಸೇ ಸುಮಾರು ಗೆಳೆತನ ಮಾಡ್ಕೊಂಡಿದ್ರು, ಏನೋ ಒಂದು 5 ಲಕ್ಷ ಕೊಟ್ಟಿದ್ರಂತೆ, ತೀರ್ಸೋಕ್ಕಾಗದೇ ಟಾರ್ಚರ್ ಕೊಡ್ತಾಯಿದ್ದಂತೆ ಅವ್ನು, ನನ್ನ ದುಡ್ಡು ಕೊಡು ದುಡ್ಡು ಕೊಡು ಅಂತ. ಅವನು ಪಾಪ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇವ್ನು ಜಗಳ ಮಾಡಿದ್ದಾನೆ. ಓಕೆ, ನೀನು ಕೊಡಲಿಲ್ಲ ಅಂದರೆ ನಿನ್ನ ಗತಿ ಕಾಣಿಸ್ತೀನಿ ಅಂತ ಏನೋ ಒಂದು ಜಗಳ ಮುಂಗೋಪಗಳು ಏನೋ ಬಂದಿದೆ. ಅವ್ನ ಫ್ರೆಂಡ್ಸ್ ಏನು ಮಾಡಿದ್ದಾನೆ, ಇಷ್ಟೆಲ್ಲ ಇದು ಬಿಟ್ಟರೆ ಆಗಲ್ಲ ಅಂತ ಫ್ರೆಂಡ್ಸ್ಗೆ ಅವ್ರಿಗೆ ಐಷಾರಾಮಿ ಕೊಟ್ಟು ಕೊಲೆ ಮಾಡಿಸಿದ್ದಾರೆ. ನೋಡ್ತೀರಾ ಫ್ರೆಂಡ್ಸ್, ಇವೆಲ್ಲ ತನಿಖೆಗಳು ಸ್ಟೇಷನಲ್ಲೆಲ್ಲ ಬಂದಿದೆ ತುಂಬ ತುಂಬ, ಓಕೆನಾ? ಯಾರು ಸಾಲ ಅಂತೂ ಕೊಡೋಕೆ ಹೋಗ್ಬೇಡಿ. ದುಡ್ಡಿದೆಯಾ, ನೀವು ಚೆನ್ನಾಗಿ ದುಡಿತಿದ್ದೀರಾ, ನೀವು ತೋರ್ಸ್ಕೊಳಕ್ಕಂತೂ ಹೋಗ್ಬೇಡಿ. ನೀವು ಬಡತನಾಗಿ ನಾನು ಬಡವನೇ ಅಂತ ಇಟ್ಕೊಳ್ಳಿ, ದುಡ್ಡನ್ನು ತೋರಿಸ್ಕೋಬೇಡಿ, ಓಕೆನಾ? ನಿಮ್ಮ ಮನೆಗಳಲ್ಲಿ ಸಂಸಾರದಲ್ಲಿ ನೀವು ನಿಭಾಯಿಸ್ಕೊಳ್ಳಿ. ಆ ದುಡ್ಡು ಸಂಪಾದನೆ ಬಂದಾಗ ಏನಾರು ಕೊಡ್ಸೋದು, ಮನೆಗೆ ತಂದೋದು, ಮನೆ ಕಟ್ಸೋದು, ಏನಾರ ನೀವು ಕಷ್ಟದಲ್ಲಿ ಇದು ಮಾಡ್ತೀರಾ ಮಾಡ್ಕೊಳ್ಳಿ, ಓಕೆನಾ? ದುಡ್ಡನ್ನ ಫ್ರೆಂಡ್ಶಿಪ್ಪಿಗೆ ಆಗಿರ್ಬೋದು, ನೆಂಟರಿಗೆ ಆಗಿರ್ಬೋದು, ತೋರ್ಸ್ಕೊಳಕ್ಕಂತೂ ನೀವು ಹೋಗಲೇಬೇಡಿ. ಇದರ ಒಂದು ಆಸೆ ನಂದು ಟಾಪಿಕ್ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಣ್ಣ ತಮ್ಮಗೆ ಆಗಿರ್ಬೋದು, ರಿಲೇಷನ್ನೇ ಆಗಿರ್ಬೋದು, ಕೊಡ್ತೀರಾ, ಆದರೆ ಈಸ್ಕೋಬೇಕಾದ್ರೆ ಅವ್ರಿಗೆ ತೀರ್ಸೋಕ್ಕಾಗ್ದೇ ಭಾರಿ ಕಷ್ಟ ಆಗುತ್ತೆ. ಆವಾಗ ನೀವು ಜಗಳ ಮಾಡ್ತೀರಾ, ರಿಲೇಷನ್ಶಿಪ್ಪು ರಕ್ತ ಸಂಬಂಧಗಳೆಲ್ಲ ದೂರ ಆಗ್ತವೆ ನೋಡಿ. ದಯವಿಟ್ಟು ಆ ರೀತಿ ಮಾಡ್ಕೋಬೇಡಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂತಂದರೆ, ನೀವು ಕೊಡ್ತೀರಾ, ಅವ್ರು ದುಡ್ಡು ತೀರ್ಸೋದಾದರೆ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ನಾನು ತೊಗೊಂಡಿದ್ದೀನಿ, ದುಡ್ಡು ತೀರಿಸ್ಬೇಕು ಅನ್ನೋರು ಅಂಥವ್ರು ಇದ್ದಾರೆ, ತೀರ್ಸೋರು ಸ್ವಲ್ಪ ಸ್ವಲ್ಪ ಕೊಟ್ಟು ತೀರ್ಸೋರು ಅಂಥವ್ರು ಜನ ಇದ್ದಾರೆ, ಯಾರು ಮೋಸ ಮಾಡಲ್ಲ ಅಂತ ನಾನು ಅದರಲ್ಲೂ ಹೇಳ್ತಿದ್ದೀನಿ. ಆದರೆ ಅವ್ರು ತೀರ್ಸೋಕ್ಕಾಗ್ದೇ ಇದ್ದಾಗ ನೀವು ಬಲವಂತ ಬಲಾತ್ಕಾರ ಆಗ ನೀವು ಮಾಡ್ತೀರಾ, ಅವ್ರಿಗೆ ಜಗಳ ಮಾಡ್ತೀರಾ, ಈ ರೀತಿ ಎಲ್ಲ ನಡೀತೆ ಫ್ರೆಂಡ್ಸ್. ಯಾಕೆ ಅಂದರೆ ಈ ದುಡ್ಡು ಅಂತ, ಈ ದುಡ್ಡು ಇದೆಯಲ್ಲ, ಈ ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಾರಲ್ಲ, ಇದು ಭಾರಿ ಕೆಟ್ಟದ್ದು ನೋಡಿ. ನಾವು ಎಷ್ಟು ಕಷ್ಟಪಟ್ಟು ದುಡ್ಕೊಂಡು ನಾವು ಶೇಪಾಗಿ ಇಡ್ತೀವೋ ಅದು ನಮ್ಮ ಮನೆತನಕ್ಕೆ ಮಾತ್ರ ಇರ್ತದೆ, ಓಕೆನಾ? ಎಷ್ಟು ಕೆಟ್ಟದ್ದು ಅಂತಂದರೆ ದುಡ್ಡುಗೋಸ್ಕರನೂ ತುಂಬ ತುಂಬ ಅಣ್ಣ ತಮ್ಮದಿರು ದುಡ್ಡುಗೋಸ್ಕರನೇ ಅವ್ರು ಜಾಸ್ತಿ ಆಯಿತು, ನಮ್ಗೆ ಕಮ್ಮಿ ಬಂತು, ನನಗೇನು ಬರಲಿಲ್ಲ, ತುಂಬ ತುಂಬ ಕೊಲೆಗಳು ನಡೀತೈತೆ. ಯಾವ್ದ್ರಿಂದ? ಎಲ್ಲ ಮನಿ ದುಡ್ಡುಗಳಿಂದ ಎಷ್ಟೆಲ್ಲ ಕೊಲೆ ನಡೀತೈತೆ ಅನ್ನೋದು ಫ್ರೆಂಡ್ಸ್ ನೀವೇ ನೋಡ್ತಿದ್ರ. ಒಬ್ರಿಗೊಬ್ರು ಅಣ್ಣ ತಮ್ಗೆ ಆಗ್ತಿಲ್ಲ, ಅವನು ಲಕ್ಷಾಂತರ ರೂಪಾಯಿ ಅಷ್ಟು ಬಂತು, ನನಗೇನು ಬರಲಿಲ್ಲ, ಓಕೆನಾ? ಕೋಪ, ಕೊಲೆ, ಈ ರೀತಿ ಎಲ್ಲ ನಡೀತಿದೆ. ಅಲ್ಲಿ ರಕ್ತ ಸಂಬಂಧ ಅಂತ ಬರಲ್ಲ, ಫ್ರೆಂಡ್ಶಿಪ್ ಅಂತ ಬರಲ್ಲ ಫ್ರೆಂಡ್ಸ್. ಅಲ್ಲಿ ಏನಪ್ಪ ಅಂದರೆ ದುಡ್ಡಿರುತ್ತಲ್ಲ, ದುಡ್ಡುಗೋಸ್ಕರ ಅಲ್ಲಿ ಕೊಲೆ. ಎಷ್ಟು ಕೆಟ್ಟದ್ದು ದುಡ್ಡು ನೋಡಿ, ಎಷ್ಟೆಲ್ಲ ಆಗಿದೆ. ನಾವು ಕಷ್ಟಪಡ್ತಾ ಇರೋದು ಏನಪ್ಪ ಅಂತಂದರೆ ಕೆಲಸ ಮಾಡಿ ದುಡ್ಡು ಸಂಬಳ ತೊಗೋತೀವಿ. ಸಂಬಳ ಬರೋದು ಏನಕ್ಕೆ? ನಮ್ಮ ಜೀವನಕ್ಕೆ, ನಾವು ಬದುಕಕ್ಕೆ, ನಾವು ಊಟ ಮಾಡಲಿಕ್ಕೆ, ನಾವು ಬಟ್ಟೆ ಹಾಕ್ಲಿಕ್ಕೆ ಎಲ್ಲ ಮಾಡ್ಕೋತೀವಿ. ನಾವು ಕಷ್ಟಪಟ್ಟು ದುಡ್ಡು ಯಾವತ್ತೂ ನಾವು ವೇಸ್ಟ್ ಮಾಡಬಾರ್ದು, ಓಕೆ? ನಾವು ಕಷ್ಟಪಟ್ಟಿದ್ದು ಮನಿನ ಬ್ಯಾಂಕಲ್ಲೇ ಹಾಕಬೇಕು, ಇಲ್ಲ ಮಕ್ಕಳಿಗೆ ಹೆಸರು ಇಡಬೇಕು, ಇಲ್ಲ ಮನೆಯ ಹೆಸರು ಇಡಬೇಕು. ಯಾವತ್ತು ನಿಮ್ಮ ಫ್ಯಾಮಿಲಿ ಇಟ್ಟರೆ ಯಾವತ್ತೂ ಮೋಸ ಆಗಲ್ಲ. ಆದರೆ ಹೆಚ್ಚಿಗೆ ಬಡ್ಡಿ ಬರುತ್ತೆ ಅಂತ ಜನಗಳಿಗೆ, ಅಣ್ಣ ತಮ್ಮದಿರಿಗೆ ಮತ್ತು ರಿಲೇಷನ್ಗೆ ಜಾಸ್ತಿ ಬಡ್ಡಿ ಕೊಡ್ತಾರೆ ಅಂತ ನೀವು ಬಿಟ್ಟಾಗ, ಓಕೆನಾ, ನಿಮ್ಗೆ ಬರುತ್ತೆ ಅನ್ನೋದು ಭಾರಿ ಕನಸು, ಓಕೆನಾ? ಎಲ್ಲೋ ಒಬ್ಬರು 100ಕ್ಕೆ 10% ಕೊಡ್ತಾರೆ, ಇಲ್ಲ ಅಂತಲೇ ಹೇಳೋಲ್ಲ, ಎಲ್ಲರೂ ಆ ಥರ ಇಲ್ಲ, ಓಕೆನಾ? ಕಷ್ಟ ಕಾಲದಲ್ಲಿ ತೀರ್ಸೋಕ್ಕಾಗಲಿಲ್ಲ ಅಂದಮೇಲೆ ಈ ರೀತಿ ಆಗುತ್ತೆ. ಅವ್ರ ಮೈಂಡಿಗೆ ಏನಾಗುತ್ತೆ, 5 ಲಕ್ಷ ತೊಗೊಂಡಿದ್ದೀನಿ, ಹೆಂಗಪ್ಪ ನಾ ತೀರ್ಸೋದು, ಈಗ ಅವನು ಕಾಡ್ತಾಯಿದ್ದಾನೆ, ಬೇಡ್ತಾಯಿದ್ದಾನೆ, ಅವನೇ ಮುಗಿಸ್ಬಿಟ್ರೆ, ಮರ್ಡ್ರ್ ಮಾಡಿಬಿಟ್ರೆ ಅವ್ನು ನಾಳೆ ದಿನ ಕೇಳಲ್ವಲ್ಲ. ಈ ರೀತಿ ಪ್ಲಾನ್ಗಳು ಇರ್ತವೆ ಫ್ರೆಂಡ್ಸ್, ಓಕೆನಾ? ದುಡ್ಡು ಎಷ್ಟು ಕೆಟ್ಟದೋ ಅಷ್ಟೇ ಕೆಟ್ಟದಾಗಿ ನಮ್ಮ ಫ್ರೆಂಡ್ಶಿಪ್ಪು, ರಿಲೇಷನು, ರಕ್ತ ಸಂಬಂಧಿಕರು ಎಲ್ಲ ನಮ್ಮ ಮೈಂಡು ದುಡ್ಡುಗೋಸ್ಕರ ಹಾಳು ಮಾಡುತ್ತೆ. ಅಲ್ಲಿ ರಕ್ತ ಸಂಬಂಧ ಅನ್ನೋದು ಮರ್ತೇ ಹೋಗುತ್ತೆ, ಫ್ರೆಂಡ್ಶಿಪ್ಪು ಮರ್ತೋಗುತ್ತೆ, ಎಷ್ಟೇ ಚೆನ್ನಾಗಿದ್ರೂ ಮರ್ತೋಗುತ್ತೆ, ಓಕೆನಾ? ದುಡ್ಡು ಎಷ್ಟು ಕೆಟ್ಟದು ಅಂದರೆ ಅಷ್ಟೇ ಕೆಟ್ಟದಾಗಿರ್ತದೆ. ಸೇವ್ ಮಾಡಿ, ಬ್ಯಾಂಕಲ್ಲಿ ಇಡಿ, FD ಮಾಡಿ, ಬಡ್ಡಿ ತೊಗೊಳ್ಳಿ, ಕಮ್ಮಿ ಬರಲಿ, ಓಕೆನಾ? ಜನಗಳು 5,000 ಕೊಡ್ತಾರಾ, ಬ್ಯಾಂಕ್ 2% ಕೊಡಲಿ, 2,000 ಕೊಡಲಿ ಬ್ಯಾಂಕರು, ಸಾಕು, ಅದ್ರೊಂದು ತೃಪ್ತಿ ಇರ್ತದೆ. ಅತಿ ಆಸೆ ಗತಿ ಕೇಡು ಅಂತ ಹೇಳ್ತಾರಲ್ಲ, ಆ ರೀತಿ ಹೋಗಬೇಡ್ರಿ ಫ್ರೆಂಡ್ಸ್. ಯಾರು ಸಾಲ ಕೊಡಬೇಡಿ. ಚೆಕ್ಕೇನ ಕೊಡ್ತಾರೆ, ಆ ಚೆಕ್ಕಿಂದ ನೀವು ಕೋರ್ಟ್ ಕಚೇರಿಗೆ ಹೋದ್ರೆ ಎಷ್ಟು ನೀವು 5 ಲಕ್ಷಕ್ಕೆ ಅವ್ನು ಚೆಕ್ ಕೊಟ್ಟಿದ್ದಾನೆ ಅಂತ ನೀವು ಕೊಟ್ಟಿರ್ತೀರ 5 ಲಕ್ಷನ, ನಾಳೆ ದಿನ ಕೊಡೋಕ್ಕಾಗಲ್ಲ ಅಂತ ಅಂದಾಗ ಎಲ್ಲ ಓಡೋಗಿರ್ತಾನೆ. ನೀವು ಕೇಸ್ ಕೋರ್ಟ್ ಕಚೇರಿ ಹತ್ತಲೇಬೇಕಾ, ಎಷ್ಟು ಖರ್ಚಾಗುತ್ತೆ ಅವ್ನು ಸಿಕ್ಕಲಿಲ್ಲ ಅಂತಂದಮೇಲೆ, ಅದರಿಂದ ಏನು ಉಪಯೋಗ ಇಲ್ಲ, ಓಕೆನಾ? ನೀವು ಅವ್ರೇನಾರ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ನಾಳೆ ದಿನ ಕಟ್ಟಲಿಲ್ಲ ಅಂದಮೇಲೆ ನೀವು ಮನೆ ಪತ್ರ, ಜಮೀನು ಪತ್ರ ಏನಾರ ಬರ್ಸ್ಕೊಂಡಿದ್ದೀರಾ, ಅದ್ರ ಮೇಲೆ ನೀವು ಮಾಡ್ಕೊಂಡಿದ್ರೆ ಅದ್ರ ಮೇಲೆ ಹೋಗ್ಬೋದು. ಎಷ್ಟೋ ಜನ ತುಂಬ 10 ಲಕ್ಷ 20 ಲಕ್ಷ ಎಲ್ಲ ಬಡ್ಡಿ ವ್ಯವಹಾರ ಮಾಡ್ತಾರೆ, ನಾಳೆ ದಿನ ಕಟ್ಟಲಿಲ್ಲ ಅಂದಮೇಲೆ ಮನೆ ಜಪ್ತಿ, ಸೇಟ್ ಜಪ್ತಿ, ನೋಡಿ ಇವೆಲ್ಲ ಮಾಡಿಕೊಂಡೆ ದುಡ್ಡನ್ನ ಒಬ್ರು ಬಡ್ಡಿಗೆ ಬಿಡ್ತಾ ಇದ್ದಾರೆ. ಕಟ್ಟೋಕ್ಕಾಗಲಿಲ್ಲ ಅಂತಂದಮೇಲೆ ಅವ್ನು ಬಡ್ಡಿ ಇಷ್ಟೆಲ್ಲ ಇಷ್ಟು ವರ್ಷ ಕಟ್ಟಿಲ್ಲ ಅಂದರೆ ಬಡ್ಡಿ ಅಸಲೆಲ್ಲ ಹಾಕಿ ಏನು ಮಾಡ್ತಾರೆ, ಮನೆನ ಮತ್ತು ಜಮೀನನ್ನ ಏನು ಅಗ್ರಿಮೆಂಟು ರಿಜಿಸ್ಟ್ರ್ ಮಾಡ್ಕೊಂಡಿರ್ತಾರೆ ಅದ್ರ ಮೇಲೆ ತೊಗೋತಾರೆ. ಇಂಥವಾದರೂ ಪರವಾಗಿಲ್ಲ, ಈ ರೀತಿ ಎಲ್ಲ ದುಡ್ಡಿರೋರು ಮಾಡ್ತಾರೆ, ನಿಭಾಯಿಸ್ಕೋತಾರೆ. ಯಾಕೆ ಅಂತಂದರೆ ಅವರು ರಿಜಿಸ್ಟ್ರ್ ಪತ್ರ ಅವ್ರ ಹತ್ರ ಇರ್ತದಲ್ಲ, ಅವ್ರ ಹೆಸರು ಜಂಟಿ ಪತ್ರ ಇರ್ತದೆ.
ಓಕೆನಾ? ಏನು ಅಂದರೆ ಅಡಪತ್ರ ಇರ್ತದೆ, ಮಾರ್ಟ್ಗೇಜ್ ಅಂತ ಹೇಳ್ತಾರಲ್ಲ, ಆ ರೀತಿ ಪತ್ರ ಇರ್ತದೆ, ಇಟ್ಕೊಂಡು ಮಾಡ್ತಾರೆ. ದೊಡ್ಡವರು ನಾಳೆ ದಿನ ಓಡೋದ್ರೂ ಇಟ್ಕೋತಾರೆ, ಓಕೆನಾ? ಯಾರು ಚೆಕ್ಕು ತಗೊಂಡು ಫ್ರೆಂಡ್ಶಿಪ್ ಆಗಿರ್ಬೋದು, ಒಡ ಹುಟ್ಟಿರಾಗಿರ್ಬೋದು, ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಬೇಡಿ. ನೀವು ಕೊಡಬೇಕಂತ ಅನಿಸ್ತಾ, ಒಬ್ಬ ಸ್ನೇಹಿತ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಅವ್ನು ಕಷ್ಟ ಇದ್ದಾನೆ ಅಂತ ಅನಿಸುತ್ತಾ, ಕೈಯಿಂದ ಒಂದು 10,000 ದಾನ ಮಾಡಿ ನೀವು ಫ್ರೆಂಡ್ಸ್. ಒಂದು 10,000, ಒಂದು 20,000 ನಿಮ್ಮ ಕೈಲಾದಷ್ಟು ದಾನ ಮಾಡಿ, ನಿಮಗೆ ಒಳ್ಳೇದಾಗುತ್ತೆ. ನಂದಲ್ಲಪ್ಪ ದುಡ್ಡು ಅಂತ ಕೊಡಿ, ನಿಮಗೆ ಅದೇ ದುಡ್ಡು, ಅದೇ ನಿಮಗೆ ಕೆಲಸದಲ್ಲಿ ಸಂಬಳಗಳಲ್ಲಿ ದೇವರು ಅದೇ ಭಾಗಿಯಾಗಿ ಜಾಸ್ತಿ ಕೊಡ್ತಾನೆ ನಿಮಗೆ, ನಿಮ್ಮ ಸಂಸಾರದಲ್ಲಿ ಖುಷಿ ಕೊಡ್ತಾನೆ, ಓಕೆನಾ? ದಾನ ಧರ್ಮ ಅಂತ ಕೊಡಿ, ಇದು ವಾಪಸ್ ನಂಗೆ ಕೊಡಬೇಡಪ್ಪ, ನಿನಗೆ ಒಳ್ಳೇದಾಗಲಿ ಅಂತ ಕೊಡ್ತಾಯಿದ್ದೀನಿ, ನೀವು ಚೆನ್ನಾಗಿ ಬದುಕಿ ಅಂತ ಕೊಡಿ, ಓಕೆನಾ? ಇವ್ನು ಏನು ಮಾಡ್ತಾನೆ, ನೀವು ದಾನ ಧರ್ಮ ಕೊಟ್ಟಾಗ ಅವ್ನು ಹಾರೈಸ್ತಾನೆ. ನಮಗೆ ದಾನ ಧರ್ಮ ಅಂತ ಕೊಟ್ಟಾಗ ಅವ್ನು ಖುಷಿ ಆಗುತ್ತೆ, ಅವ್ನಿಗೆ ಒಳ್ಳೇದಾಗಲಿ ಅಪ್ಪ ಅವನಿಗೆ ಸಂಸಾರಕ್ಕೆ ಅಂತ ಅವರು ನಿಮಗೆ ಹಾರೈಸ್ತಾರೆ, ನಿಮಗೆ ಒಳ್ಳೇದಾಗುತ್ತೆ. ಆ ರೀತಿ ಮಾಡಿ. ಯಾರು ದುಡ್ಡನ್ನು ಯಾರನ್ನು ಸಾಲವಾಗಿ ಕೊಡೋಕ್ಕಂತೂ ಹೋಗ್ಬೇಡಿ, ಯಾರನ್ನೂ ನಂಬಲೇಬೇಡಿ ಈ ದುಡ್ಡಿನ ವಿಚಾರದಲ್ಲಿ. ದುಡ್ಡು ಅನ್ನೋದು ಭಾರಿ ಅಷ್ಟೇ ಕೆಟ್ಟದಾಗಿರುತ್ತೆ, ದುಡ್ಡೇ ನಮಗೆ ಕೆಡ್ಸೋದು ನಮಗೆ, ಓಕೆನಾ? ಮೈಂಡನ್ನು ಯಾರಾಗಿರೋದು ಈ ದುಡ್ಡು ಅಂದರೆ ಎಷ್ಟು ಆಸೆ ಇರುತ್ತೆ ಅಂದರೆ, ಒಂದು 10 ಲಕ್ಷ ಅನ್ನೋ ತಕ್ಷಣ ಒಳ್ಳೆ ಫ್ರೆಂಡ್ಸು, ಒಳ್ಳೆ ರಿಲೇಷನ್ನು, ಮನಸ್ಸು ಒಳ್ಳೆಯವನು ಗುಣವನ್ನು ಹಾಳು ಮಾಡುತ್ತೆ ನೋಡಿ ಫ್ರೆಂಡ್ಸ್, ಓಕೆನಾ? ನಿಮಗೆಲ್ಲ ಅರ್ಥ ಆಗಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನೇನು ಜಾಸ್ತಿ ಹೆಚ್ಚಿಗೆ ಮಾತಾಡೋಲ್ಲ. ನನ್ನ ವಿಡಿಯೋ ಯಾರೆಲ್ಲ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಿದ್ದೀನಿ. ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕೊಂಡು, ತಣ್ಣೀರು ಬಟ್ಟೆಗೆ ಹಾಕೊಂಡು, ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸ್ಕೋಬೇಕಾಗಿ ಈ ವಿನಂತಿಯನ್ನು ಕೋರಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.